ಹಲೋ ಎವ್ರಿವನ್, 30ನೇ ಪ್ರಶ್ನೆಯನ್ನ ನೋಡೋಣ. ಕಾಂತಕ್ಷೇತ್ರವನ್ನು ಉಂಟು ಮಾಡುವ ಎರಡು ವಿಧಾನಗಳನ್ನು ಪಟ್ಟಿ ಮಾಡಿ. ಮೊದಲನೇ ವಿಧಾನ, ಒಂದು ದಂಡಕಾಂತವನ್ನ ಬಳಸುವ ಮೂಲಕ. ಅಂದ್ರೆ ಇದು ಒಂದು ಶಾಶ್ವತ ಕಾಂತ ಅಲ್ವಾ? ಸೊ ನಾವಿದನ್ನ ಶಾಶ್ವತ ಕಾಂತ ವಿಧಾನ ಅಂತಾನೂ ಕರಿಬಹುದು. ಇನ್ನೊಂದು, ಸೊಲೆನಾಯ್ಡ್ನ ಒಳಗಡೆಗೆ ಒಂದು ಮೆದು ಕಬ್ಬಿಣದಂತಹ ಒಂದು ಕಾಂತವನ್ನ ಇಟ್ಟಾಗ ಅಲ್ಲಿ ವಿದ್ಯುತ್ ಕಾಂತೀಯ ಪರಿಣಾಮವನ್ನ ನಾವು ನೋಡಬಹುದು. ಈ ರೀತಿಯಾಗೂ ನಾವು ಒಂದು ಕಾಂತಕ್ಷೇತ್ರವನ್ನ ಉಂಟು ಮಾಡಬಹುದು. ಅಥವಾ ವಿದ್ಯುತ್ ಪ್ರವಾಹ ಆಗ್ತಾ ಇರುವಂತಹ ವಾಹಕದ ಸುತ್ತ ಕಾಂತಕ್ಷೇತ್ರ ಉಂಟಾಗತ್ತೆ. ಸೊ ಈ ಮೂಲಕನೂ ನಾವು ಏನ್ ಮಾಡಬಹುದು? ಕಾಂತಕ್ಷೇತ್ರವನ್ನ ಉಂಟು ಮಾಡಬಹುದು. ವಿದ್ಯುತ್ ಪ್ರವಾಹ, ವಾಹಕದ ಮೂಲಕ ವಿದ್ಯುತ್ ಪ್ರವಾಹ ಮಾಡಿದಾಗ ಅದರ ಸುತ್ತ ಕಾಂತಕ್ಷೇತ್ರವನ್ನ ನಾವು ಉಂಟು ಮಾಡಬಹುದು.